Hi friends, welcome to my mini vlog. ನಾವಿವತ್ತು ಶೃಂಗೇರಿಲಿ ದರ್ಶನ ಮುಗಿಸ್ಕೊಂಡು ಹೊರನಾಡು ಕಡೆ ಹೊರಟಿದ್ವಿ. ಹೊರನಾಡಿಗೆ ಹೋಗಬೇಕಾದ್ರೆ ಮಧ್ಯದಲ್ಲಿ ಸಿರಿಮನೆ ಜಲಪಾತ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಅದನ್ನು ನೋಡೋಣ ಅಂತ ಹೇಳಿ ಹೋದ್ವಿ. ಎಲ್ಲ ಸ್ಟೆಪ್ ಬೈ ಸ್ಟೆಪ್ಗಳಿದ್ವು, ತುಂಬ ಸ್ಟೆಪ್ಪೆಲ್ಲ ಇಳ್ಕೊಂಡು ಕೆಳಗಡೆ ಹೋದ್ವಿ. ತುಂಬ ಮೇಲಿಂದ ಧುಮುಕುತ್ತೆ ನೀರು, ನೋಡೋದಕ್ಕೆಲ್ಲ ತುಂಬ ಖುಷಿಯಾಗುತ್ತೆ. ನೇಚರ್ ಮಧ್ಯೆ ಇರೋದು ಎಲ್ಲ ತುಂಬ ಹ್ಯಾಪಿಯಾಗಿದ್ವಿ. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನೀರಲ್ಲೆಲ್ಲ ಆಟ ಆಡ್ಕೊಂಡು ಎಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಮತ್ತು ಎಲ್ಲ ನೀವೆಲ್ಲ ಬರಬೇಕು. ಎಲ್ಲರೂ ಈ ಕಡೆ ಟ್ರಿಪ್ ಬಂದರೆ ಫ್ರೆಂಡ್ಸ್, ಸಿರಿಮನೆ ಜಲಪಾತ ಅಂತ ಇದನ್ನೇ ವಿಸಿಟ್ ಮಾಡ್ಕೊಂಡು ಹೋಗಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆಲ್ಲ. ನೇಚರ್ ಮಧ್ಯೆ ಇರೋದ್ರಿಂದ ತುಂಬ ಕೂಲಾಗಿರುತ್ತೆ ಇಲ್ಲಿ ವೆದರು. ಎಲ್ಲ ಆಟ ಆಡ್ಕೊಂಡು ನಾವು ಎಂಜಾಯ್ ಮಾಡಿಕೊಂಡು ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ಹೊರನಾಡು ಕಡೆ ಹೊರಟ್ವಿ. ಹೊರನಾಡು ಕಡೆ ಹೊರಟ್ವಿ. ಕಾರಲ್ಲೆಲ್ಲ ಎಂಜಾಯ್ ಮಾಡ್ತಾ ಡಿಸ್ಕಸ್ ಮಾಡ್ಕೊತ ಹೋದ್ವಿ. ದಾರೀಲಿ ಒಂದು ಊರಲ್ಲಿ ಜಾತ್ರೆ ನಡೀತಾ ಇತ್ತು, ಹಾಗೆ ಅದನ್ನೆಲ್ಲ ವೀಡಿಯೋ ತಕ್ಕೊಂಬಿಟ್ಟು ಮತ್ತೆ ಹೋದ್ವಿ. ಕಾರಲ್ಲೆಲ್ಲ ಸಾಂಗ್ ಕೇಳ್ಕೊ ಕೇಳ್ತಾ ಹೋಗ್ತಾ ಇದ್ವಿ. ಹಾಗೆ ಇನ್ನೊಂದು ಜರಿ ಥರ ಫಾಲ್ಸ್ ಬಂತು, ಅದನ್ನು ಹಾಗೆ ನೋಡಿಕೊಂಡು ಇನ್ನೇನು ರೀಚ್ ಆದ್ವಿ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್. ಅಲ್ಲಿ ಪ್ರಸಾದ ತಿಂದ್ಕೊಂಡು ಮತ್ತೆ ಹೊರಟ್ವಿ. ನೇಚರೆಲ್ಲ ವೀಡಿಯೋ ತಗೊಳ್ತಾ ಹೋದ್ವಿ. ಚೆನ್ನಾಗಿತ್ತು ಟ್ರಿಪ್ಪು. ಇಷ್ಟು ಇವತ್ತಿನ ಮಿನಿ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವೀಡಿಯೋನ ಬೇಗ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.